ಅಲೆಮಾರಿಯಾಗಿದ್ದ ಆದಿಮಾನವ ಒಂದೆಡೆ ನೆಲೆ ನಿಲ್ಲಲು ಆರಂಭಿಸಿದ್ದು 10,000 ವರ್ಷಗಳ ಹಿಂದೆ. ನೆಲೆ ನಿಂತ ಮಾನವ ತಾನಿರುವಲ್ಲಿಯೇ ಕೃಷಿ ಮಾಡಲು, ಜಾನುವಾರುಗಳನ್ನು ಪೋಷಣೆ ಮಾಡಲು ಆರಂಭಿಸಿದ. ತಾನು ಕಂಡದ್ದನ್ನು ಚಿತ್ರಗಳ ಮೂಲಕ ದಾಖಲಿಸುತ್ತಾ ಬಂದ. ಇಂಥ ಕೆಲವೇ ಕೆಲವು ನೆಲೆಗಳು ಭಾರತದಲ್ಲಿವೆ. ನಮ್ಮ ಬಳ್ಳಾರಿಯ ಸಂಗನಕಲ್ಲು ಕೂಡ ಅಂಥ ನೆಲೆಗಳಲ್ಲೊಂದು.
ಮೂರು ಕಮ್ಮಿನ ಚಿತ್ರ ಅಂತ ಹೇಳೋದು ಸರ್. ಮೂರು ಕಮ್ಮಿನ ಚಿತ್ರ ಬಂದು ಸ್ಪೆಷಲ್ ಮೋಟಿಫ್. ಇದು ಸುತ್ತಮುತ್ತ ಯಾವುದೇ ಪ್ರದೇಶ ಸಿಗಲ್ಲ ಸರ್, ಈ ಪ್ರದೇಶದಲ್ಲಿ ಮಾತ್ರ ಸಿಗುತ್ತೆ. ಹಾಗಾಗಿ ಈ ಒಂದು ಗುಲ್ ಚಿತ್ರ ಮತ್ತೆ ಕೆಲವು ಈ ಟಿ ಶೇಪ್ ಇದೆ ಸರ್. ಟಿ ಶೇಪ್ ನಿಂತಕ್ಕಂಥ ಹುಲ್ಲು ಅಥವಾ ಪ್ಲಸ್ ಮೇಲೆ ನಿಂತಿರ್ತಕ್ಕಂಥ ಹುಲ್ಲುಗಳು ಸ್ಪೆಷಲ್ ಮೋಟಿಫ್ ಅಂತ ಹೇಳ್ತಾರೆ.
ಬಳ್ಳಾರಿ ಹೊರವಲಯದ ಸಂಗನಕಲ್ಲಿನ ನವಶಿಲಾಯುಗದ ನೆಲೆಯು ಸುಮಾರು 1,000 ಎಕರೆ ಪ್ರದೇಶವನ್ನು ವ್ಯಾಪಿಸಿದೆ. ಇಲ್ಲಿ ಆದಿಮಾನವರು ಜೀವಿಸಿದ್ದ, ಆಯುಧಗಳನ್ನು ತಯಾರಿಸಿದ್ದ ಕುರುಹುಗಳಿವೆ.
ಈ ಶಿಲಾ ಇದೆ ಇರ್ತಲ್ಲ, ಮುಂದೆ ಕೊಡ್ಲೆ ತರ ಇರ್ತಲ್ಲ, ಆ ಕೊಡ್ಲೆ ತರ ಪಾಲಿಶ್ ಮಾಡ್ದಂಗೆ ನೋಡಿ, ಹಿಂಗೆಲ್ಲ ಮಾಡೋದು, ಹೌದಾ? ಹಿಂಗೆಲ್ಲ ಮಾಡೋದು, ಹೌದಾ? ಆಮೇಲೆ ಅದು ಶಾರ್ಪ್ ಇದ್ದು ಮತ್ತು ಬಾಡಿನ ಪಾಲಿಶ್ ಮಾಡ್ಲಿಕ್ಕೆ ಬರ್ತದೆ. ಅಂದ್ರೆ ಫಿನಿಶಿಂಗ್ ಲಾಸ್ಟ್ ಸ್ಟೆಪ್ ಇದೆ ಸರ್. ಇದಕ್ಕೆ ನೀರ್ ಬೇಕಾಗುತ್ತೆ, ಹಂಗಾಗಿ ಸಣ್ಣ ಹಳ್ಳ ಇದೆ, ಕೆಳಗಡೆ ನೀರ್ ತಗೊಂಡು ಪಾಲಿಶ್ ಮಾಡ್ತಕ್ಕಂಥ. ಅಂದ್ರೆ ಮೇಲೆ ಟಾಪ್ ಅಲ್ಲಿ ರಾ ಮೆಟೀರಿಯಲ್ ಸಿಗ್ತದೆ, ಅದನ್ನ ತಗೊಂಡು ಒಂದು ಸೇಪ್ ಮಾಡ್ಕೊಂಡು ಲಾಸ್ಟ್ ಫಿನಿಶಿಂಗ್ ಮಾಡ್ತಕ್ಕಂಥ ಸೇಪ್ ಈ ಜಾಗದಲ್ಲಿ ಮಾಡ್ತಾ ಬರ್ತಾರೆ.
ಆದರೆ ಸಂಗನಕಲ್ಲಿನ ಆದಿಮಾನವರ ನೆಲೆಗಳು ಕಲ್ಲು ಗಣಿಗಾರಿಕೆಯ ಹೊಡೆತಕ್ಕೆ ಸಿಲುಕಿ ಸಾಕಷ್ಟು ಹಾನಿಗೀಡಾಗಿದ್ದು, ಈಗ ಎರಡು ಗುಡ್ಡಗಳು ಮಾತ್ರ ಉಳಿದುಕೊಂಡಿವೆ. ಅಲ್ಲಿ ಸಿಕ್ಕ ಕುರುಹುಗಳು ಬಳ್ಳಾರಿಯ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವ Robert Bruce Foote Sanganakallu ಪುರಾತತ್ವ ವಸ್ತು ಸಂಗ್ರಹಾಲಯದಲ್ಲಿ ಸದ್ಯ ಜೋಪಾನವಾಗಿವೆ. ಸಂಗನಕಲ್ಲಿನ ನವಶಿಲಾಯುಗದ ಪುರಾವೆಗಳ ಉಳಿವಿಗೆಂದು ಇತಿಹಾಸ ತಜ್ಞ ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಮತ್ತು ಇತರ ಆಸಕ್ತರು ಸ್ಥಾಪಿಸಿರುವ ಈ ವಸ್ತು ಸಂಗ್ರಹಾಲಯ ದೇಶದ ಏಕೈಕ ಪ್ರಾಗೈತಿಹಾಸಿಕ ಸಂಗ್ರಹಾಲಯ ಎನಿಸಿಕೊಂಡಿರುವುದು Karnataka ದ ಹೆಮ್ಮೆ.
ಈ ಒಂದು ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸಲು ಸ್ಫೂರ್ತಿ ಅಂತಂದರೆ ಮೂರ್ನಾಲ್ಕು ಶಕ್ತಿಗಳು ಇದರ ಹಿಂದೆ ಇರೋದು. ಮೊಟ್ಟ ಮೊದಲನೇದಾಗಿ ಈ ಪ್ರದೇಶದ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ. ಎರಡನೇದು ಈ ಪ್ರದೇಶದಲ್ಲಿ ಇರ್ತಕ್ಕಂಥ ಸಂಪತ್ತು, ಅಂದರೆ ಈ ಪರಂಪರೆ, ನಮ್ಮ ಸಾಂಸ್ಕೃತಿಕ ಪರಂಪರೆ, ಪ್ರಾಚೀನ ಸಾಂಸ್ಕೃತಿಕ ಪರಂಪರೆ ಇಲ್ಲಿ ಹೆಚ್ಚು ಹೇರಳವಾಗಿ ಈ ಪ್ರದೇಶದಲ್ಲಿ ಹರಡಿಕೊಂಡಿರೋದು ಎರಡನೇದು. ಅರವಿಂದ್ ಶ್ರೀವಾಸ್ತವರು ಕಾಲದಿಂದ ಇಲ್ಲಿವರೆಗೂ ಇರ್ತಕ್ಕಂಥ ಎಲ್ಲ ಜಿಲ್ಲಾಧಿಕಾರಿಗಳು ನಮಗೆ ಈ ಮ್ಯೂಸಿಯಂಗೆ ಬಹಳಷ್ಟು ಪ್ರೋತ್ಸಾಹ ಕೊಟ್ಟಿರೋದ್ರಿಂದ ಮ್ಯೂಸಿಯಂ ಈ ಹಂತಕ್ಕೆ ಬಂದು ನಿಂತಿದೆ.
ಸಾಕಷ್ಟು ಜನ ಈ ಒಂದು ವಸ್ತು ಸಂಗ್ರಹಾಲಯಕ್ಕೆ ಬರ್ತಾ ಇದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಸಾಕಷ್ಟು ಸಂಶೋಧಕರು ಕೂಡ ಈ ಒಂದು ವಸ್ತು ಸಂಗ್ರಹಾಲಯಕ್ಕೆ ಬರ್ತಾ ಇದ್ದಾರೆ. ಅದರ ನಂತರದಲ್ಲಿ ನಮ್ಮ ಈ ಒಂದು ಬಳ್ಳಾರಿ ಜಿಲ್ಲೆಯ ಸಾಕಷ್ಟು ಪ್ರೈವೇಟ್ ಕಾಲೇಜು ಸ್ಕೂಲ್ಗಳು ಕೂಡ ಈ ವಸ್ತು ಸಂಗ್ರಹಾಲಯಕ್ಕೆ ಬಂದು ಇಲ್ಲಿರುವಂತಹ ಪಳವಳಿಕೆಗಳನ್ನು, ಇಲ್ಲಿರುವಂತಹ ಎಷ್ಟೊಂದು ಮಾಹಿತಿಯನ್ನು ತಿಳ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಬರೀ ಬಳ್ಳಾರಿ ಡಿಸ್ಟಿಕ್ ಅಲ್ಲದೇನೆ ಬೇರೆ ಬೇರೆ ಡಿಸ್ಟಿಕ್ನ ಮಕ್ಕಳು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ.
ಈ ವಸ್ತು ಸಂಗ್ರಹಾಲಯ ಎರಡು ಅಂತಸ್ತುಗಳಲ್ಲಿ ವ್ಯಾಪಿಸಿಕೊಂಡಿದೆ. ನೆಲಮಹಡಿಯು ಜಗತ್ತಿನ ಹಲವು ಪ್ರದೇಶಗಳ ಆದಿಮಾನವರ ಬುರುಡೆ ಪರಿಕರಗಳಿಗೆ ಮೀಸಲಾಗಿದೆ. ಮೇಲಿನ ಮಹಡಿಯನ್ನು ಸಂಗನಕಲ್ಲು ಮತ್ತು ಅದರ ಸುತ್ತಲ ಪ್ರದೇಶಗಳಲ್ಲಿ ಸಿಕ್ಕ ಪಳೆಯುಳಿಕೆಗಳ ಸಂರಕ್ಷಣೆಗೆಂದು ಇರಿಸಲಾಗಿದೆ. ನೆಲಮಹಡಿಯ ಕೇಂದ್ರ ಸ್ಥಾನದಲ್ಲಿ ಸಂಗನಕಲ್ಲು ಬೆಟ್ಟದ ಸಂಕೀರ್ಣದ ಪ್ರತಿಕೃತಿಯನ್ನು ಸೃಷ್ಟಿಸಲಾಗಿದೆ. ಮೇಲಿನಿಂದ ನೋಡಿದರೆ ಇಡೀ ಸಂಗನಕಲ್ಲು ಪ್ರದೇಶವೇ ಕಣ್ಣ ಮುಂದೆ ಬರುತ್ತದೆ. ವಸ್ತು ಸಂಗ್ರಹಾಲಯದಲ್ಲಿರುವ ನವಶಿಲಾಯುಗದ ಶವಪೆಟ್ಟಿಗೆ ಸಂಶೋಧನಾಕಾರರ ಕುತೂಹಲ ಕೆರಳಿಸುತ್ತದೆ. 6 ಕಾಲುಗಳನ್ನು ಹೊಂದಿರುವ ಈ ಶವಪೆಟ್ಟಿಗೆ ಬಳ್ಳಾರಿ ಹೊಸಪೇಟೆ ರಸ್ತೆಯ ಕುಡಿತಿನಿಯ ಬೂದಿಗುಡ್ಡದ ಬಳಿ ಉತ್ಖನನ ಮಾಡುವಾಗ 15 ವರ್ಷಗಳ ಹಿಂದೆ ಸಿಕ್ಕಿತ್ತು.
ಈಗ ನಾವಿಲ್ಲಿ ನೋಡ್ತಾ ಇರೋದು ಸಾರ್ಕೋಫೆಗಸ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ, ಕನ್ನಡದಲ್ಲಿ ಇದಕ್ಕೆ ಶವಪೆಟ್ಟಿಗೆ, ಕಲ್ಲಿನ ಶವಪೆಟ್ಟಿಗೆ ಅಂತ ಹೇಳ್ತಾರೆ. ಇದು ಸಿಕ್ಕಿರೋದು ನಮ್ಮ ಬಳ್ಳಾರಿಯಿಂದ 25-30 ಕಿಲೋಮೀಟರ್ ದೂರದಲ್ಲಿ ಕುಡ್ತಿನಿ ಅಂತ ಊರು, ಬೂದಿಗುಡ್ಡ ಅಂತ ಅಲ್ಲಿ ಒಂದಿದೆ. ಆ ಪ್ರದೇಶದ ಸಮೀಪ ಇದು ಮಣ್ಣಿನಲ್ಲಿ ಹುಕ್ಕೊಂಡಿತ್ತು. 2002ರಲ್ಲಿ ನಮ್ಮ ಕೋರಿಶೆಟ್ಟರವರು ಅದನ್ನು ಅಧ್ಯಯನ ಮಾಡ್ಬೇಕಾದ್ರೆ ಒಂದು ಇದು ಸಿಕ್ತು. ಅದನ್ನು ಸಿಕ್ಕಾಗ ಇದನ್ನು ನೋಡಿದರೆ ಇದು Karnataka ದ ವಿಶೇಷವಾಗಿ ಇದು ಇಲ್ಲೇ ಸಿಕ್ಕಿದ್ದು, ಇಂಥದ್ದು ಮತ್ತು ಶವಪೆಟ್ಟಿಗೆ ಬೇರೆ ಕಡೆ ಎಲ್ಲೂ ಸಿಕ್ಕಿಲ್ಲ. ಇದ್ರ ವಿಶೇಷ ಏನಂತಂದರೆ, ಇದು ನೋಡಲಿಕ್ಕೆ ಒಂದು 6 ಕಾಲಿನ ಒಂದು ಇದನ್ನಿದೆ, ಡಿಸೈನ್ ಎಲ್ಲ ಮಾಡಿದ್ದಾರೆ ಇದಕ್ಕೆ. ಇದಕ್ಕೆ ಮೇಲೆ ಎರಡು ಮುಚ್ಚಳಗಳಿದ್ದಾವೆ. ಅದು ಒಡೆದು ಎರಡಾಗಿದ್ದಾವೆ ಅಥವಾ ಎರಡು ಮುಚ್ಚಳ ಇತ್ತೋ ಗೊತ್ತಿಲ್ಲ, ಅದು ಎರಡು ಮುಚ್ಚಳ ಇದ್ದಾವೆ. ಅದರ ಸುತ್ತಲೂ ಗಡಿಗೆಗಳಿದ್ದು. ಈ ಸಾರ್ಕೋಫೆಗಸ್ನಲ್ಲಿ ಒಂದು 7 ವರ್ಷದ ಮಗುವಿನ ಅಸ್ಥಿಪಂಜರ ಇತ್ತು. ಅದರ ಜೊತೆಗೆ ಸ್ವಲ್ಪ ಸಂಶೋಧನೆ ಮಾಡಿ ಎಲ್ಲ ಸ್ಟಡಿ ಮಾಡಿ ನೋಡಿದಾಗ ಆ ಅಸ್ಥಿಪಂಜರದ ಕೆಲ ಭಾಗಗಳು, ಅಂದರೆ ಅಸ್ಥಿಯ ಭಾಗಗಳು, ಕುತ್ತಿಗೆಯ ಭಾಗ ಇರ್ಬೋದು, ಬೆನ್ನೆಲುಬಾಗಿರ್ಬೋದು, ಕೈ ಆಗಿರ್ಬೋದು, ದೌಡೆ, ಇದು ಈ ಸುತ್ತಲೂ ಇರೋ ಗಡಿಗೆಯಲ್ಲಿ ಒಂದೊಂದು ಪೀಸ್ ಅಲ್ಲಿ ಹಾಕಿದ್ದರಿಂದ ಇಲ್ಲಿ ಗೊತ್ತಾಗಿದ್ದೇನೆಂದರೆ ಇದು ಎರಡನೇ ಸೆಕೆಂಡರಿ ಬರಿಯಲ್ ಅಂತ ಹೇಳ್ತೀವಿ. ಮೊದಲೊಂದು ಸಾಮಾನ್ಯವಾಗಿ ಅದನ್ನು ಮನುಷ್ಯ ಸತ್ತ ಮೇಲೆ ಹುಗಿದಿಟ್ಟು ಸ್ವಲ್ಪ ದಿನ ಆದಮೇಲೆ ಅದನ್ನು ಅಸ್ಥಿ ತೆಗೆದು ಆ ಅಸ್ಥಿಪಂಜರನ್ನು ಇಂಥ ಗಡಿಗೆ ಒಳಗೆ, ಮೊದಲು ಗಡಿಗೆ ಒಳಗೆ ಹಾಕುವಂಥ ಪದ್ಧತಿನೂ ಇತ್ತು. ಇಲ್ಲಿ ಗಡಿಗೆ ಒಳಗೆ ಹಾಕೋದು ಇಲ್ಲಿ ನಾವು ನೋಡ್ಬೋದು. ಈ ಗಡಿಗೆ ಒಳಗೆ ಈ ಥರ ಇದನ್ನು ಅರ್ನ್ ಬರಿಯಲ್ ಅಂತ ಹೇಳ್ತಾರೆ. ಗಡಿಗೆ ಒಳಗೆ ಇಲ್ಲಿ 3 ಗಡಿಗೆ ಸೇರಿಸ್ಕೊಂಡು ಒಂದು ಮಾಡಿದ್ದಾರೆ, ಇಲ್ಲಿ 2 ಗಡಿಗೆ ಅದು ಮಾಡಿದ್ದಾರೆ. ಇದು ಒಂದು ದೊಡ್ಡ ಶವಪೆಟ್ಟಿಗೆ ಮಾಡಿದ್ದು ಇದು ಒಂದು ವಿಶೇಷ.
ಇತ್ತೀಚೆಗೆ ಜರ್ಮನಿಯಲ್ಲಿ ಸಿಕ್ಕ ಲಯನ್ ಮೆನ್ ಹಾಗೂ ವೀನಸ್ ತದ್ರೂಪಗಳನ್ನು ಇಲ್ಲಿಗೆ ತಂದಿಡಲಾಗಿದೆ. ಹೀಗೆ ಒಂದೊಂದೇ ಪರಿಕರಗಳು ಸೇರುತ್ತಾ ವಸ್ತು ಸಂಗ್ರಹಾಲಯ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಳುತ್ತಾ ಹೋಗುತ್ತಿದೆ.
ಮಾಡಿದ್ದಕ್ಕೆ ಕನ್ನಡದಾಗ ನಾವು ಕುಟ್ಟಿ ಅಂತೀವಿ, ಇಂಗ್ಲೀಷ್ನಾಗೆ ಇದಕ್ಕೆ ಬ್ರೂಸಿಂಗ್ಸ್ ಅಂತ.
ಈಗ ಬಿದ್ದರೆ ತೆರೀತದಲ್ಲ, ಬ್ರೂಸಿಂಗ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್.
ಈ ಥರದ ಚಿತ್ರ ಇದು ಪ್ರಮುಖವಾಗಿ ಅಲ್ಲಿ ಸಂಗನಕಲ್ ಗುಡ್ಡದ ಮೇಲೆ ಕಾಣ್ತದೆ.
ಇದು ಬುಲ್ಲ ಸರ್? ಇದು ಯಾಕಂದ್ರೆ ಇಲ್ಲಿ ನೋಡಿ,
ಬುಲ್ಲಿಗೆ ಅದ ಅದು ಇದು ಏನೋ ಎಕ್ಸ್ಟ್ರಾ ಮಾಡಿದಾನೆ, ಬಟ್ ಏನಂತ ಇದು ಆ್ಯಕ್ಚುಲಿ ಗೊತ್ತಾಗ್ತದೆ.
ಏನಂತ.
ಇದು ತ್ರೀ ಹಾರ್ನ್ಡ್ ಬುಲ್ ಅನ್ನೋ ಲೆಕ್ಕದಾಗ ಬರ್ತದೆ. ಆಮೇಲೆ ಇಲ್ಲಿ ಇವು ಡ್ಯಾನ್ಸಿಂಗ್ ಪೋಸಸ್,
ಹ್ಮ್.
ಅಲ್ಲಿ ಯಾವುದಾದ್ರೂ ಒಂದು ಸಂದರ್ಭಕ್ಕೆ ಅವರು ಡ್ಯಾನ್ಸ್ ಮಾಡೋದಕ್ಕೆ ಅದೆಲ್ಲ ಮಾಡ್ತಾಯಿದ್ರು ಅನ್ನೋದು ಅಲ್ಲಿ ಚಿತ್ರಗಳಿದಾವೆ ಇರ್ತಾವೆ.
ನಿಮಗೆ ಮಾನವನ ಇತಿಹಾಸದ ಬಗೆಗೆ ಕುತೂಹಲ ಇದ್ದರೆ ಇಲ್ಲಿಗೆ ಭೇಟಿ ಕೊಡಿ. ವಿಸ್ಮಯ ಲೋಕವೇ ತೆರೆದುಕೊಳ್ಳುತ್ತದೆ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಫಾಲೋ ಮಾಡಿ.